ನಮಸ್ಕಾರ. ಈ ದಿವಸ ನಿಮಗೆ ಶೃಂಗೇರಿ ದೇವಸ್ಥಾನದ ಬಗ್ಗೆ ತಿಳಿಸಿಕೊಡುತ್ತೇನೆ. ಪಶ್ಚಿಮ ಘಟ್ಟಗಳ ಪ್ರಶಾಂತ ರಮಣೀಯ ತಪ್ಪಲಿನಲ್ಲಿ ಗಿರಿಶೃಂಗಗಳ ನಿಸರ್ಗ ಮೋಹಕ ರಂಗಭೂಮಿಯ ನಡುವೆ ತುಂಗಾ ನದಿಯ ಶುದ್ಧ ಸ್ಫಟಿಕ ಜಲದಿಂದ ಪಾದ ತೊಳೆಸಿಕೊಳ್ಳುತ್ತಿರುವುದೇ ಆದಿಶಂಕರ ಶಂಕರಾಚಾರ್ಯರಿಂದ ಸ್ಥಾಪಿತವಾಗಿರುವ ಶ್ರೀ ಶೃಂಗೇರಿ ಶಂಕರಮಠ. ಶ್ರೀ ಶಂಕರ ಮಠವನ್ನು ಸುತ್ತುವರಿಯುವುದು ಪರ್ವತ ಶ್ರೇಣಿ ಹೆಸರು ಋಷ್ಯಶೃಂಗ ಪರ್ವತ. ಶ್ರೀ ಮುದ್ರಾ ಮಾಯಾಣದಲ್ಲಿ ಉಲ್ಲೇಖಗೊಂಡಿರುವ ಮಹಾಮಹಿಮ ಋಷ್ಯಶೃಂಗ ಮುನಿಯಿಂದಾಗಿ ಇದಕ್ಕೆ ಹೆಸರು ಬಂದಿದೆ ಎಂದು ಇದು. ಪರ್ವತ ಪ್ರದೇಶವೊಂದರಲ್ಲಿ ಹುಟ್ಟಿ ಈಶಾನ್ಯ ದಿಕ್ಕಿನಿಂದ ಕಡೆ ಉಬ್ಬು ತಗ್ಗುಗಳ ಮೂಲಕ ಹರಿದು ಬಂದು ಬೇರೊಂದು ದಿಕ್ಕಿನಿಂದ ಹರಿದು ಬರುತ್ತಿರುವ ತನ್ನ ಸಹೋದರಿಯಾದ ಭದ್ರೆಯನ್ನು ಸೇರಲು ವೇಗವಾಗಿ ಪ್ರಹಸ ಹರಿಯುತ್ತಿರುವ ನದಿಯೇ ಹೆಸರೇ ತುಂಗೆ. ಹಾಗಾಗಿ ಆದಿಶಂಕರ ಸಂಪೂರ್ಣ ಭಾರತದಿಂದ ಅವೈದ್ಯತ ಮತಗಳನ್ನು ಖಂಡಿಸಿ ಸೋಲಿಸಿದ ಮೇಲೆ ಅದ್ವೈತ ವೇದಾಂತ ತತ್ವವನ್ನು ಪ್ರಸಾರ ಮಾಡಲು ಪ್ರಸಿದ್ಧ ದಾರ್ಶನಿಕರಾದ ಶ್ರೀ ಶಂಕರರು ತಕ್ಕ ಸ್ಥಳವೊಂದರ ಅನ್ವೇಷಣೆಯಲ್ಲಿ ತೊಡಗಿದ್ದರು ಎಂದು ಸಂಪ್ರದಾಯ ತಿಳಿಸುತ್ತದೆ. ಶೃಂಗೇರಿಗೆ ಬಂದಾಗ ತುಂಗಾ ನದಿಯ ದಂಡೆಯಲ್ಲಿ ಅವರು ಅಪೂರ್ವ ದೃಶ್ಯವನ್ನು ಕಂಡರು. ಕಾಳಿಂಗ ಸರ್ಪವೊಂದು ಬಿಸಿಲಿನ ತಾಪದಲ್ಲಿ ಬಸವಳಿಯುತ್ತಿದ್ದ ಗರ್ಭಿಣಿ ಪ್ರಸವ ವೇದನೆಯಲ್ಲಿ ಅನುಭವಿಸುತ್ತಿದ್ದ ಕಪ್ಪೆಯ ಒಂದಕ್ಕೆ ನೆರಳು ನೀಡಲು ತನ್ನ ಎಡೆಯನ್ನು ಎತ್ತಿ ಸಹಕರಿಸಿತು. ಸಹಜ ಶಸ್ತ್ರಗಳು ಪರಸ್ಪರ ಪ್ರೀತಿಯಿಂದ ಬಾಳುವ ಈ ಸ್ಥಾನದ ಪವಿತ್ರತೆಯನ್ನು ಕಂಡು ಅವರು ಮಠವನ್ನು ಇಲ್ಲಿಯೇ ಸ್ಥಾಪಿಸಲು ನಿಶ್ಚಯಿಸಿದರು. ತಮ್ಮ ಅತಿ ಅಮೂಲ್ಯವಾದ ಮೂವತ್ತೆರಡು ವರ್ಷಗಳ ಜೀವನದ ಹನ್ನೆರಡು ವರ್ಷ ಜೀವನವನ್ನು ಇಲ್ಲೇ ಕಳೆದರೆಂದು ಪ್ರತೀತಿ ಇದೆ. ಈ ಪವಿತ್ರ ಸ್ಥಾನದ ಎಷ್ಟೊಂದು ಗೌರವ ಇತ್ತೆಂಬುದರ ಬಗ್ಗೆ ತಿಳಿಸಿಕೊಡುತ್ತದೆ. ಶ್ರೀ ಶಾರದೆಯು ಗುರುರೂಪಿಣಿ, ಅಂದರೆ ಗುರುವಿನ ರೂಪದಲ್ಲಿರುವವಳು. ಜಗದ್ಗುರುಗಳ ವ್ಯಕ್ತಿತ್ವದ ಮೂಲಕ ಆಕೆಯ ಅನುಗ್ರಹವನ್ನು ಮಾಡುತ್ತಾಳೆ. ಪರಬ್ರಹ್ಮದ ಸುಗುಣರೂಪಿ ರೂಪವನ್ನು ಪ್ರತಿನಿಧಿಸುವ ಶಾರದೆಯು ಜಗದ್ಧಾತ್ರಿಯಾಗಿ ಇವಳು ಕೈಗಳಲ್ಲಿ ಅಮೃತ ತತ್ವದ ಸಂಕೇತವಾದ ಅಮೃತ ತುಂಬಿದ ಕಲಶ, ಪರಾವಿದ್ಯೆಯ ಪ್ರತೀಕವಾಗಿರುವ ಪುಸ್ತಕ, ವಿಶ್ವದ ಸ್ಥೂಲ ರೂಪಕ್ಕೆ ಕಾರಣವಾದ ಬೀಜ ಅಥವಾ ಅಕ್ಷರಗಳನ್ನು ಪ್ರತಿನಿಧಿಸುವ ಜಪಮಾಲೆ ಮತ್ತು ಜೀವ ತತ್ವ ಬ್ರಹ್ಮ ತತ್ವಜ್ಞಾನದ ಪ್ರತೀಕವಾಗಿರುವ ಚಿನ್ಮುದ್ರೆಗಳನ್ನು ಧರಿಸಿದ್ದಾಳೆ. ಈಕೆಯು ಎಲ್ಲ ಉಪನಿಷತ್ತುಗಳ ಜ್ಞಾನದ ಬೆಳಕಾದ ಬ್ರಹ್ಮವಿದ್ಯೆಯೂ ಆಗಿದ್ದಾಳೆ. ಆ ಕಾರಣಕ್ಕಾಗಿ ಶಾರದೆಯ ಪೀಠದಲ್ಲಿ ಚಿಕ್ಕ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ, ಅಕ್ಷರಾಭ್ಯಾಸಕ್ಕೋಸ್ಕರ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸುವುದು ಈ ಕ್ಷೇತ್ರದಲ್ಲಿ ಕಾರಣ. ಮಕ್ಕಳು ಒಳ್ಳೆಯ ವಿದ್ಯೆಯನ್ನು ಪಡೆಯುತ್ತಾರೆ, ಜ್ಞಾನವಂತರಾಗುತ್ತಾರೆ, ಪಾಂಡಿತ್ಯ ಪಡೆಯುತ್ತಾರೆ ಪ್ರತೀತಿಯಿಂದ ಇಲ್ಲಿ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸುತ್ತಾರೆ. ಆದಿಶಂಕರಾಚಾರ್ಯರು ಶೃಂಗೇರಿಯಲ್ಲಿ ಶ್ರೀ ಮಠವನ್ನು ಸ್ಥಾಪಿಸಿದಾಗ ಮೊದಲಿಗೆ ಅವರು ಈ ಗ್ರಾಮವನ್ನು ಅಪಾಯ, ರೋಗ ಮತ್ತು ದುಷ್ಟಶಕ್ತಿಗಳನ್ನು ಕಾಪಾಡಲು ಸುತ್ತಮುತ್ತಲಿನ ಗುಡ್ಡಗಳಲ್ಲಿ ನಾಲ್ಕು ರಕ್ಷಕ ದೇವಾಲಯಗಳನ್ನು ಸ್ಥಾಪಿಸಿದರು. ಪೂರ್ವ ದಿಕ್ಕಿನಲ್ಲಿ ಗುಡ್ಡದಲ್ಲಿ ಕಾಲಭೈರವ, ಪಶ್ಚಿಮದಲ್ಲಿ ಆಂಜನೇಯ, ದಕ್ಷಿಣದಲ್ಲಿ ದುರ್ಗೆ ಹಾಗೂ ಉತ್ತರ ದಿಕ್ಕಿನಲ್ಲಿ ಕಾಳಿಯ ದೇವಾಲಯ. ಈ ದೇವಾಲಯಗಳಲ್ಲಿ ಇಂದಿಗೂ ಪೂಜೆಯು ನಡೆದುಕೊಂಡು ಬರುತ್ತಿದೆ. ದೇವಾಲಯಗಳು ಮಾತ್ರವಲ್ಲದೆ ವಿಶೇ ಶೃಂಗೇರಿಯಲ್ಲಿ ವಿಶೇಷವಾಗಿ ಪೂಜಿಸಲಾಗಿರುವ ಇತರ ದೇವತೆಗಳ ಉಲ್ಲೇಖವನ್ನು ಇಲ್ಲಿ ಮಾಡಬಹುದು. ಇದರಲ್ಲಿ ಭುವನೇಶ್ವರಿ, ಶ್ರೀರಾಮ, ಬ್ರಹ್ಮ, ಹನುಮಾನ್, ಗರುಡ ಮತ್ತು ಇನ್ನು ಅನೇಕ ಹಾಗೂ ಅಧಿಕ ಸಂಖ್ಯೆಯ ಬಾಣಲಿಂಗಗಳು ಮತ್ತು ವಿವಿಧ ರೀತಿಯ ಸಾಲಿಗ್ರಾಮಗಳು ಹೆಸರಿಸಬಹುದು. ಆದರೆ ಚಂದ್ರಮೌಳೇಶ್ವರ ಲಿಂಗ, ರತ್ನಗರ್ಭ ಗಣಪತಿ, ಶ್ರೀ ಚಕ್ರಯಂತ್ರ, ಸ್ಫಟಿಕ ಮೇರುಯಂತ್ರ, ಶ್ರೀ ಶಾರದಾ ಮತ್ತು ಶಂಕರಾಚಾರ್ಯರಿಗೆ ಆದ್ಯತೆ ನೀಡಲಾಗಿದೆ. ಶುದ್ಧ ಸ್ಫಟಿಕ ಚಂದ್ರಮೌಳೇಶ್ವರ ಲಿಂಗದ ಮೇಲೆ ಸ್ವಪ್ರಕಾಶನಾದ ಚಂದ್ರನು ಬೇರೆಲ್ಲೂ ಸಿಗದ ವಿದ್ಯಮಾನವಾಗಿದೆ. ಇದನ್ನು ವಿಶ್ವನಾಥನು ಕೈಲಾಸದಿಂದ ತಂದು ಕಾಶಿಯಲ್ಲಿ ಶ್ರೀ ಶಂಕರಾಚಾರ್ಯರಿಗೆ ಕೊಟ್ಟನೆಂದು ಪ್ರತೀತಿ ಇರುತ್ತದೆ. ಭಾರತದ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿದರು. ಪಶ್ಚಿಮದ ದ್ವಾರಕೆಯಲ್ಲಿ ಕಾಳಿಕಾ ಮಠ, ಉತ್ತರದ ಹಿಮಾಲಯದಲ್ಲಿ ಬದರಿಕಾಶ್ರಮ ಮತ್ತು ಜ್ಯೋತಿರ್ಮಠ, ಪೂರ್ವ ಜಗನ್ನಾಥಪುರಿ ಗೋವರ್ಧನ ಮಠ ಹಾಗೂ ದಕ್ಷಿಣ ಶೃಂಗೇರಿಯಲ್ಲಿ ಶ್ರೀ ಶಾರದಾ ಮಠ. ಈ ಪ್ರಕಾರವಾಗಿ ಶಾರದಾ ಮಠದಲ್ಲಿ ವಿಶೇಷವಾಗಿ ನಾವು ಇದನ್ನು ಕಾಣಬಹುದು. ಇದಲ್ಲದೆ ತುಂಗೆಯ ನದಿ ತೀರಕ್ಕೆ ಬಂದಾಗ ಅಲ್ಲಿರ್ತಕ್ಕಂಥ ಮೀನುಗಳನ್ನು ಆಟ ತಕ್ಕಂಥವನ್ನು ನೋಡಬಹುದು. ವಿಶೇಷವಾಗಿ ಆ ಮೀನುಗಳಲ್ಲಿ ಒಂದು ಮೀನು ಮಾತ್ರ ವಿಶೇಷವಾದ ಮೀನಾಗಿರ್ತದೆ. ಕಾರಣವೇನೆಂದರೆ ಆ ಮೂಗಿಗೆ ಉಂಗುರವನ್ನು ಧರಿಸಿರುತ್ತಾರೆ. ಆ ಮೀನನ್ನು ಕಂಡಾಗ ಅಂಥ ವ್ಯಕ್ತಿಗಳು ಅದೃಷ್ಟವಂತರು ಎಂದು ಕಾಣಬಹುದು. ಮೂಗಿಗೆ ಮೂಗುತಿಯನ್ನು ಇಟ್ಟಿರುತ್ತಾರೆ. ಅದಲ್ಲದೆ ಶಾರದಾ ಪೀಠಕ್ಕೆ ಬಂದರೆ ಸ್ವಂತ ವೆಹಿಕಲ್ಗಳನ್ನು ತಂದಿದ್ದರೆ ಯಾವ ತೊಂದರೆ ಇರೋದಿಲ್ಲ. ಅವರಿಗೆ ವೆಹಿಕಲ್ ವ್ಯವಸ್ಥೆ ಚೆನ್ನಾಗಿರುತ್ತದೆ. ಉಳಿದುಕೊಳ್ಳಲು ಎಲ್ಲ ರೀತಿಯ ಸೌಕರ್ಯಗಳಿರುತ್ತದೆ. ಯಾವ ತೊಂದರೆಯಿಂದ ಹಾಯಾಗಿ ಒಳ್ಳೆಯ ರಮಣೀಯ ಕ್ಷೇತ್ರವನ್ನು ನೋಡುವ ಭಾಗ್ಯ ನಿಮ್ಮದಾಗುತ್ತದೆ. ಒಂದು ಸಾರಿ ಭೇಟಿ ಕೊಡಿ. ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ಅದಲ್ಲದೆ ಬೇರೆಯವರಿಗೆ ಶೇರ್ ಮಾಡ್ಬೋದು, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.